Hi hello my dear viewers, ನಾನು ನಿಮ್ಮ A one resource for educate ಚಾನಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಈ ದಿನದ ಪ್ರಶ್ನೆಗಳು ಹೀಗಿದೆ. ಗಾನಕಲಾ ಬ್ರಹ್ಮಶ್ರೀ ಪ್ರಶಸ್ತಿ ಯಾರಿಗೆ ಲಭ್ಯವಾಗಿದೆ ಅಂತೇಳಿ. So R K Narayan, R K Padmanabha, R K Lakshmanan and R K Manjunath. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಆಪ್ಷನ್ ಆ ಮೀನ್ಸ್ ಆರ್ ಕೆ ಪದ್ಮನಾಭ ಇವರಿಗೆ ದೊರೆತಿರೋದನ್ನು ನಾವು ನೋಡಬಹುದು. ಇದು ಗಾನ ಕಲಾ ಬ್ರಹ್ಮಶ್ರೀ ಪ್ರಶಸ್ತಿಯನ್ನು ಯಾರು ನೀಡಿದರು ಅಂತೇಳಿದರೆ ಶ್ರೀ ಸತ್ಯಸಾಯಿ ಮಾನವ ಅಭ್ಯುದಯ ವಿ ವಿ ಕುಲಪತಿಯಾದಂತಹ ವಿ ಎನ್ ನರಸಿಂಹಮೂರ್ತಿ ಹಾಗೂ ಅವರ ಶಿಷ್ಯರು ಇದನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಸೊ ಪದ್ಮನಾಭೋತ್ಸವ ಸಮಾರಂಭದಲ್ಲಿ ಗಾಯಕ ಆರ್ ಕೆ ಪದ್ಮನಾಭ ಅವರಿಗೆ ಗಾನಕಲಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಸೊ ಅವರ ಒಂದು ಎಪ್ಪತ್ತ ಐದನೇ ಜನ್ಮದಿನ ಹಾಗೂ ಐವತ್ತು ವರ್ಷಗಳ ಸಂಗೀತ ಸಾಧನೆಯ ಪ್ರಯುಕ್ತ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗಿದೆ. ಸೊ ಈ ಒಂದು ಪ್ರಶಸ್ತಿ ಬೆಳ್ಳಿ ಕಿರೀಟ, ಚಿನ್ನದ ಹಾರ, ಕಾಲುಗಡಗ, ನೋಟುಗಳ ಹಾರವನ್ನು ಹೊಂದಿತ್ತು. ಸೊ ಇದರ ಜೊತೆಗೆ ಗಾನಕಲಾ ಬ್ರಹ್ಮಶ್ರೀ ಅನ್ನುವಂತಹ ಒಂದು ಬಿರುದು ಕೂಡ ಲಭ್ಯ ಆಗಿತ್ತು ಅಂತ ಹೇಳ್ಬೋದು, ಲಭ್ಯ ಆಯಿತು ಅಂತ ಹೇಳ್ಬೋದು. ಸೊ ಇವರ ಒಂದು ಕೃತಿಗಳು ಇದೇ ಸಂದರ್ಭದಲ್ಲಿ ಪದ್ಮಕುಸುಮ ಅಭಿ ಅಭಿನಂದನಾ ಗ್ರಂಥ. ನೋಡಿ, ಇದು ಪದ್ಮಕುಸುಮ ಅನ್ನುವಂಥದ್ದು ಒಂದು ಅಭಿನಂದನಾ ಗ್ರಂಥ ಆಗಿದೆ. ಸೊ ಇದು ಕೂಡ ಪದ್ಮನಾಭರವರು ಬರೆದಿರ್ತಕ್ಕಂಥದ್ದು. ಜೊತೆಗೆ ಸುವರ್ಣಗಾನ ಮತ್ತು ಬೇವು ಬೆಲ್ಲ ಅನ್ನುವಂತಹ ಒಂದು ಕಾದಂಬರಿಗಳನ್ನು ಕೂಡ ಈ ಒಂದು ಸಮಾರಂಭದಲ್ಲಿ ಬಿಡುಗಡೆ ಮಾಡಲಾಯಿತು ಅಂತೇಳಿ ಈ ಮೂಲಕ ಹೇಳ್ಬೋದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಗಣಿ ಗಣಿತಜ್ಞ ಶ್ರೀನಿವಾಸ ರಾಮಾನುಜಂ ಜನ್ಮದಿನವನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ರಾಷ್ಟ್ರೀಯ ಗಣಿತ ದಿನವನ್ನು ಯಾವ ವರ್ಷದಿಂದ ಘೋಷಿಸಲಾಯಿತು ಅಂತೇಳಿ ಕೇಳಲಾಗುತ್ತೆ. ಸೊ ಈ ಒಂದು ಕ್ವಶನ್ಗೆ ಎರಡು ಸಾವಿರದ ಹನ್ನೊಂದರಿಂದ ಶ್ರೀನಿವಾಸ ರಾಮಾನುಜಂ ರವರ ಜನ್ಮದಿನಾಚರಣೆಯನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸ್ಕೊಂಡು ಬರ್ತಾ ಇದೆ. ನಮ್ಮ ವಿಶ್ವಸಂಸ್ಥೆ ಕೂಡ ಅವತ್ತಿನ ದಿನವನ್ನು ಗಣಿತ ದಿನ ಅಂತ ಹೇಳಿ ಘೋಷಣೆ ಮಾಡಿರೋದನ್ನು ನೋಡಬಹುದು. ನೋಡಿ, ಇಲ್ಲಿ ಈ ಜ ಜಗದ್ವಿಖ್ಯಾತ ಗಣಿತಜ್ಞ ಶ್ರೀನಿವಾಸ ರಾಮಾನುಜನ್ ಅವರು ಸಾವಿರದ ಎಂಟುನೂರ ಎಂಬತ್ತೇಳರ ಡಿಸೆಂಬರ್ ಇಪ್ಪತ್ತೆರಡರಂದು ತಮಿಳುನಾಡಿನ ಈರೋಡಿನಲ್ಲಿ ಜನಿಸಿದರು. ಇವರ ಒಂದು ಸ್ಮರಣಾರ್ಥ ಭಾರತದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆರಡರಂದು ರಾಷ್ಟ್ರೀಯ ಗಣಿತ ದಿನವನ್ನು ಆಚರಿಸಲಾಗುತ್ತದೆ. ಅದು ಎರಡು ಸಾವಿರದ ಹನ್ನೊಂದರಲ್ಲಿ ಈ ದಿನವನ್ನು ಘೋಷಿಸಲಾಯಿತು. ಶ್ರೀನಿವಾಸ ರಾಮಾನುಜನ್ರವರು ಸರ್ವಕಾಲಿಕ ಗಣಿತಜ್ಞರಲ್ಲಿ ಒಬ್ಬರೆಂದು ಹೆಸರಾಗಿದ್ದಾರೆ. ಸೊ ಈ ಮೂಲಕವಾಗಿ ಎರಡು ಸಾವಿರದ ಹನ್ನೊಂದರಿಂದ ಡಿಸೆಂಬರ್ ಇಪ್ಪತ್ತೆರಡನ್ನು ಗಣಿತದ ದಿನ ಅಂತ ಹೇಳಿ ಘೋಷಣೆ ಮಾಡಲಾಗಿರೋದನ್ನು ನಾವು ನೋಡಬಹುದು. ಸೊ ಇತ್ತೀಚೆಗೆ ತಿದ್ದುಪಡಿ ತರಲಾದಂತಹ ಚುನಾವಣಾ ನಿಯಮ. ಸೊ ನೋಡಿ, ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ತಿದ್ದುಪಡಿ ತರಲಾದಂತಹ ಚುನಾವಣಾ ನಿಯಮ ಯಾವುದು ಅಂತ ಹೇಳಿದ್ರೆ ನಿಯಮ ತೊಂಬತ್ತೆರಡು, ನಿಯಮ ತೊಂಬತ್ತ್ಮೂರು ಎರಡು ಎ, ನಿಯಮ ಹನ್ನೊಂದು ಎ, ಆ ಮತ್ತು ಆ ಎರಡು ಅಂತೇಳಿ ಆಪ್ಷನ್ಗಳಲ್ಲಿ ಕೇಳಲಾಗಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಆ, ನಿಯಮ ತೊಂಬತ್ತ್ಮೂರು ಎರಡು ಎ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳ್ಬೋದು. ನೋಡಿ, ಚುನಾವಣಾ ನಿಯಮ ಸಾವಿರದ ಒಂಬೈನೂರ ಅರವತ್ತೊಂದರ ನಿಯಮ ಸಾವಿರದ ಸಾರಿ ತೊಂಬತ್ತ್ಮೂರು ಎರಡು ಎ ಅಡಿಯಲ್ಲಿ ಚುನಾವಣೆಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳು ಸಾರ್ವಜನಿಕ ತಪಾಸಣೆಗೆ ಮುಕ್ತವಾಗಿದ್ವು. ಪ್ರಸ್ತುತ ಈ ನಿಯಮಗಳಿಗೆ ತಿದ್ದುಪಡಿ ತರಲಾಗಿದ್ದು, ಚುನಾವಣೆಗೆ ಸಂಬಂಧಿಸಿದಂತೆ ನಿರ್ದಿಷ್ಟ ದಾಖಲೆ ಕಡತಗಳು ಮಾತ್ರ ಸಾರ್ವಜನಿಕರ ತಪಾಸಣೆಗೆ ಲಭ್ಯವಿರುತ್ತವೆ. ಸೊ ಚುನಾವಣಾ ಆಯೋಗದ ಶಿಫಾರಸಿನ ಮೇರೆಗೆ ಸಚಿವಾಲಯವು ನಿಯಮದ ಬದಲಾವಣೆ ಮಾಡಿರೋದನ್ನು ಇಲ್ಲಿ ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಮುಂದುವರೆದಂತೆ ನೋಡೋದಾದರೆ, ಇತ್ತೀಚೆಗೆ ವಿಶ್ವ ಸಂಸ್ಥೆಯ ಆಂತರಿಕ ನ್ಯಾಯಮಂಡಳಿಗೆ ಆಯ್ಕೆಯಾದಂತಹ ಕನ್ನಡಿಗ ಯಾರು ಅಂತೇಳಿ ಕೇಳ್ತಾರೆ. So Madan B Lokur, justice Sanjeev Khanna, N N V Raman Maheshwari ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಆಪ್ಷನ್ ಆ ಮದನ್ ಬಿ ಲೋಕೂರ್ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿದೆ. ಸೊ ಇತ್ತೀಚೆಗೆ ವಿಶ್ವಸಂಸ್ಥೆಯ ಆಂತರಿಕ ನ್ಯಾಯಮಂಡಳಿಗೆ ಆಯ್ಕೆಯಾಗಿರ್ತಕ್ಕಂತಹ ಕನ್ನಡಿಗರು ಅಂತೇಳಿದರೆ ನ್ಯಾಯಾಧೀಶ ಲೋಕರ್ ಅಧ್ಯಕ್ಷರಾಗಿದ್ದರು. ಇತ್ತೀಚೆಗೆ India State of Forest I S F R ಬಿಡುಗಡೆ ಮಾಡಿದ ವರದಿಯ ವಿಷಯ ಅಂತೇಳಿ ನಾಲ್ಕು ಆಪ್ಷನ್ಗಳನ್ನು ಕೇಳಲಾಗಿದೆ. ಅರಣ್ಯ ಸಂರಕ್ಷಣೆಯಲ್ಲಿ ಕರ್ನಾಟಕ ಎರಡನೆಯ ಸ್ಥಾನ, ಅರಣ್ಯ ನಾಶದಲ್ಲಿ ಕರ್ನಾಟಕ ಎರಡನೆಯ ಸ್ಥಾನ, ಅರಣ್ಯ ಸಂರಕ್ಷಣೆಯಲ್ಲಿ ಕರ್ನಾಟಕ ಮೂರನೆಯ ಸ್ಥಾನ, ಅರಣ್ಯ ನಾಶದಲ್ಲಿ ಕರ್ನಾಟಕ ಮೂರನೆಯ ಸ್ಥಾನ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಆಪ್ಷನ್ ಎರಡು, ಮೀನ್ಸ್ ಅರಣ್ಯ ನಾಶದಲ್ಲಿ ಕರ್ನಾಟಕ ಎರಡನೆಯ ಸ್ಥಾನದಲ್ಲಿರೋದನ್ನು ನಾವು ನೋಡ್ಬೋದು. ಅಷ್ಟೇ ಅಲ್ಲ, ಇದೇ ಒಂದು ವರದಿಯ ಅಂತ್ಯದಲ್ಲಿ ಬರುತ್ತೆ ಏನಂತ ಹೇಳಿದ್ರೆ ಅರಣ್ಯ ಸಂರಕ್ಷಣೆಯಲ್ಲಿಯೂ ಕೂಡ ಕರ್ನಾಟಕ ಎರಡನೆಯ ಸ್ಥಾನದಲ್ಲಿರೋದನ್ನು ನಾವು ನೋಡ್ಬೋದು. ಇದು ಇದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ದಿನಪತ್ರಿಕೆಯಲ್ಲಿ ಕೆಲವೊಂದು ಮಾಹಿತಿ ಲಭ್ಯ ಆಗಿತ್ತು. ಈ ಕ ಅರಣ್ಯ ನಾಶದಲ್ಲೂ ಎರಡನೆಯ ಸ್ಥಾನವನ್ನು ಪಡೆದುಕೊಂಡಿದೆ, ಅರಣ್ಯ ರಕ್ಷಣೆಯಲ್ಲೂ ಕೂಡ ಎರಡನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಅರಣ್ಯನಾಶ ದೇಶಕ್ಕೆ ಕರ್ನಾಟಕ ನಂಬರ್ ಎರಡು. ಎರಡೇ ವರ್ಷಕ್ಕೆ ಎಷ್ಟಾಗಿದೆ ಅಂತ ಹೇಳಿದ್ರೆ ನಾನ್ನೂರ ಅರವತ್ತು ಚದರ ಕಿಲೋಮೀಟರ್ ಅರಣ್ಯ ಕಣ್ಮರೆಯಾಗಿದೆ ಅಂತೆ. ಸೊ ಆದರೆ ದೇಶದಲ್ಲಿ ಅರಣ್ಯ ಪ್ರದೇಶ ಏರಿಕೆ ಆಗಿರೋದನ್ನು ಕೂಡ ಒಂದು ಕಡೆ ನೋಡಬಹುದಾಗಿರುತ್ತೆ. ಸೊ ಇಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ಮೂರನೇ ಅವಧಿಯಲ್ಲಿ ಮಧ್ಯಪ್ರದೇಶ, ಕರ್ನಾಟಕ, ಲಡಾಖ್ನಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ನಾಶ ಆಗಿರೋದನ್ನು ನೋಡಬಹುದು. ಅದೇ ರೀತಿಯಾಗಿ ಮಧ್ಯಪ್ರದೇಶ ಒಂದರಲ್ಲೇ ಆರುನೂರ ಎರಡು, ಕರ್ನಾಟಕದಲ್ಲಿ ನಾನ್ನೂರ ಅರವತ್ತು ಮತ್ತು ಲಡಾಖ್ನಲ್ಲಿ ನೂರ ಅರವತ್ತು ಚದುರ ಕಿಲೋಮೀಟರ್ ಕಾಡು ಸರ್ವನಾಶ ಆಗಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಕರ್ನಾಟಕದಲ್ಲಿ ಎಷ್ಟು ಅಂತ ಹೇಳಿದ್ರೆ ನಾನ್ನೂರ ಅರವತ್ತು ಚದುರ ಕಿಲೋಮೀಟರ್ ಅರಣ್ಯ ನಾಶ ಆಗಿದೆ. ಇನ್ನು ಮಧ್ಯಪ್ರದೇಶದಲ್ಲಿ ನೋಡೋದಾದರೆ ಆರುನೂರ ಹನ್ನೆರಡು ಚದರ ಕಿಲೋಮೀಟರ್ ಅರಣ್ಯ ನಾಶವಾಗಿದೆ. ಇನ್ನು ಲಡಾಖ್ನಲ್ಲಿ ನೂರ ಅರವತ್ತು ಚದರ ಕಿಲೋಮೀಟರ್ ಅಷ್ಟು ಅರಣ್ಯ ನಾಶ ಆಗಿರೋದನ್ನು ನೋಡ್ಬೋದು. ಇದೇ ಅವಧಿಯಲ್ಲಿ ದೇಶದಲ್ಲಿ ಅರಣ್ಯ ಪ್ರದೇಶ ಸುಮಾರು ಸಾವಿರದ ನಾನ್ನೂರ ನಲವತ್ತೈದು ಚದರ ಕಿಲೋಮೀಟರಷ್ಟು ವೃದ್ಧಿ ಆಗಿರೋದನ್ನು ಕೂಡ ಇಲ್ಲಿ ನೋಡಬಹುದಾಗಿರುತ್ತೆ. ಸೊ ದೇಶದ ಒಟ್ಟು ಭೂಭಾಗದಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಅರಣ್ಯ ಇರಬೇಕು. ಆದರೆ ಈಗ ಇತ್ತೀಚೆಗೆ ಇರುವಂಥದ್ದು ಎಷ್ಟಪ್ಪ ಅಂತ ಹೇಳಿದ್ರೆ ಕೇವಲ ಇಪ್ಪತ್ತ ಐದು ಪಾಯಿಂಟ್ ಏ ಒಂದು ಏಳರಷ್ಟು ಇರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ಇದ್ರ ಬಗ್ಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಇನ್ನು ಮುಂದೆ ನೋಡೋದಾದರೆ ದೇಶದಲ್ಲಿ ಇರಬೇಕಾದ ಅರಣ್ಯ ಭೂಮಿ ಎಷ್ಟು ಅಂತ ಹೇಳಿ ಕೇಳ್ಬೋದು. ಸೊ ನಾನು ಈಗ ತಾನೇ ಹೇಳಿದೆ, ಆ ಅರಣ್ಯದಲ್ಲಿ ಇರಬೇಕಾ ದೇಶದಲ್ಲಿ ಇರಬೇಕಾಗಿರ್ತಕ್ಕಂಥ ಅರಣ್ಯ ಭೂಮಿ ಶೇಕಡ ಮೂವತ್ತ್ಮೂರರಷ್ಟು. ಬಟ್ ಆದರೆ ಈಗ ಇರುವಂತಹದ್ದು ನೋಡಿ, ಏಳನೇ ಕ್ವಶನ್ ಕೇಳಿದ್ರೆ ಪ್ರಸ್ತುತ ಹೀಗಿರುವ ಅರಣ್ಯ ಪ್ರಮಾಣ ಎಷ್ಟು ಅಂತ ಹೇಳೋದಾದರೆ ಅದು ಇಪ್ಪತ್ತ ಐದು ಪಾಯಿಂಟ್ ಒಂದು ಏಳರಷ್ಟು ಇರೋದನ್ನು ನಾವು ನೋಡಬಹುದಾಗಿರತ್ತೆ. The golden chariot ಎಂಬುದು ಎನ್ನುವುದೊಂದು ಅಂತೇಳಿ ದಕ್ಷಿಣ ಭಾರತದ ಪ್ರವಾಸಿ ರೈಲು, ಉತ್ತರ ಭಾರತದ ಪ್ರವಾಸಿ ರೈಲು, ಪಶ್ಚಿಮ ಭಾರತದ ಪ್ರವಾಸಿ ರೈಲು, ಪೂರ್ವ ಭಾರತದ ಪ್ರವಾಸಿ ರೈಲು. ಸೊ the golden chariot ಎನ್ನುವುದೊಂದು ದಕ್ಷಿಣ ಭಾರತದ ಪ್ರವಾಸಿ ರೈಲು ಅಂತ ಹೇಳಿ ಹೇಳ್ಬಹುದು. ಇತ್ತೀಚೆಗೆ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಇದಕ್ಕೆ ಚಾಲನೆಯನ್ನು ನೀಡಿದರು ಸ್ನೇಹಿತರೆ. ಈ ಒಂದು ಗೋಲ್ಡನ್ ಚಾರಿಯೇಟ್ ರೈಲನ್ನು I R C T C ನಿರ್ವಹಣೆ ಮಾಡ್ತಾ ಇರೋದನ್ನು ನಾವು ನೋಡಬಹುದಾಗಿರುತ್ತೆ. ಸೊ ರಾಜ್ಯದಲ್ಲಿ ಪ್ರವಾಸ ಕಾರ್ಯಕ್ರಮಗಳು ಹೆಚ್ಚುತ್ತಾ ಇರೋದ್ರಿಂದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ತಾಣಗಳಿಗೆ ಪ್ರವಾಸಿಗರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಸೊ ಈ ಒಂದು ನಿಟ್ಟಿನಲ್ಲಿ the golden chariot ರೈಲನ್ನು ಪುನರಾರಂಭಿಸಲಾಗಿದೆ ಅಂತ ಹೇಳಿ ಹೇಳಬಹುದಾಗಿರುತ್ತೆ. ಸೊ ಈ ಒಂದು ರೈಲು ಬೆಂಗಳೂರಿನಿಂದ ಹೊರಟು ಮೈಸೂರು, ಕಾಂಚೀಪುರಂ, ಮಹಾಬಲಿಪುರಂ, ತಾಂಜಾವೂರು, ಚಿಟ್ಟಿನಾಡು, ಕೊಚ್ಚಿ ಮತ್ತು ಚತ್ರಾಲ ಚರ್ತಾಲ, ಮುರೈಕುಲಂ ಮಾರ್ಗವಾಗಿ ಸಂಚಾರವನ್ನು ನಡೆಸಲಿದೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸಲಾಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ ಮಂಡ್ಯದಲ್ಲಿ ಎಷ್ಟನೇ ಬಾರಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದೆ ಅಂತೇಳಿ ಕೇಳಲಾಗಿದೆ. ಸೊ ಇಲ್ಲಿ ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತು, ಮಂಡ್ಯದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದ್ದು ಇದು ಮೂರನೇ ಬಾರಿ ಮಂಡ್ಯದಲ್ಲಿ ನಡೀತಾ ಇರೋದನ್ನು ನಾವು ನೋಡಬಹುದಾಗಿರುತ್ತೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಕೇಳಬಹುದು, ಮಂಡ್ಯದಲ್ಲಿ ಎಷ್ಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು ಇತ್ತೀಚೆಗೆ ಅಂತೇಳಿ. ಸೊ ಮಂಡ್ಯದಲ್ಲಿ ಇತ್ತೀಚೆಗೆ ಎಂಬತ್ತ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದನ್ನು ನಾವು ನೋಡಬಹುದಾಗಿರುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ವೇದಿಕೆ ರಾಜಮಾತೆ ಕೆಂಪ ನಂಜಮ್ಮಣ್ಣಿ ಮತ್ತು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಪ್ರಧಾನ ವೇದಿಕೆಯಾಗಿತ್ತು ಅಂತಲೂ ಕೂಡ ಹೇಳಬಹುದು. ಇನ್ನು ಮುಂದುವರೆದಂತೆ ನೋಡೋದಾದರೆ ಮೂರನೇ ಸಮ್ಮೇಳನಕ್ಕೆ ಆತಿಥ್ಯ. ನೋಡಿ, ಮಂಡ್ಯದಲ್ಲಿ ಪ್ರಥಮ ಬಾರಿಗೆ ನಡೆದಂತಹ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಎಷ್ಟರಲ್ಲಿ ನಡೆದಿತ್ತಪ್ಪ ಅಂತ ಹೇಳೋದಾದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಲವತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಜಯದೇವಿ ತಾಯಿ ಲಿಗಾಡೆ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಆಗ. ಇನ್ನು ಎರಡನೇ ಬಾರಿ ನಡೆದಂಥದ್ದು ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅರವತ್ತ್ಮೂರನೇ ಸಾಹಿತ್ಯ ಸಮ್ಮೇಳನ ನಡೀತು. ಸೊ ಈ ಒಂದು ಅಧ್ಯಕ್ಷತೆ, ಈ ಒಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಸಾಹಿತಿ ಚದುರಂಗರವರು ವಹಿಸಿಕೊಂಡಿದ್ರು. ಇನ್ನು ಈಗ ಮೂರನೇ ಬಾರಿ ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದ್ದು, ಇದರ ಒಂದು ಅಧ್ಯಕ್ಷತೆಯನ್ನು ಗೋರು ಚನ್ನಬಸಪ್ಪರವರು ವಹಿಸ್ಕೊಂಡಿದ್ದಾರೆ. ಸೊ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ಎಂಬತ್ತ ಏಳನೇ ಸಮ್ಮೇಳನ ಇದಾಗಿರತ್ತೆ. ಸೊ ನೋಡಿ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇದೇ ಗೋರು ಚನ್ನಬಸಪ್ಪರವರು ಕಸಾಪ ಅಧ್ಯಕ್ಷರಾಗಿದ್ದರು. ಸೊ ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಆದರೆ ಈಗ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಅಂತಾರಾಷ್ಟ್ರೀಯ ಮಾನವ ಒಗ್ಗೂಟ್ ಒಗ್ಗಟ್ಟು ದಿನವನ್ನು ಯಾವ ವರ್ಷದಿಂದ ಆಚರಿಸಲಾಗುತ್ತಿದೆ ಅಂತೇಳಿ ಈ ಒಂದು ಕ್ವಶನ್ಗೆ ಆನ್ಸರ್ ಹೀಗಿದೆ. ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಐದರಿಂದ ಮಾನವ ಒಗ್ಗಟ್ಟು ದಿನವನ್ನಾಗಿ ಆಚರಿಸ್ಕೊಂಡು ಬಂದಿರೋದನ್ನು ನಾವು ನೋಡ್ಬೋದು. ಅಂತಾರಾಷ್ಟ್ರೀಯ ಮಾನವ ಒಗ್ಗಟ್ಟು ದಿನ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತನ್ನು ಅಂತಾರಾಷ್ಟ್ರೀಯ ಮಾನವ ಒಗ್ಗಟ್ಟು ದಿನವನ್ನಾಗಿ ಆಚರಿಸಲಾಗ್ತಿದೆ. ಸೊ ಮಾನವರ ನಡುವಿನ ಒಗ್ಗಟ್ಟಿನ ಸರ್ವಕಾಲಿಕ ಮಹತ್ವವನ್ನು ಸಾರುವಂತಹ ಒಂದು ಉದ್ದೇಶದಿಂದ ವಿಶ್ವಸಂಸ್ಥೆ ಎರಡು ಸಾವಿರದ ಐದರಲ್ಲಿ ಈ ದಿನವನ್ನು ಘೋಷಣೆ ಮಾಡಿದ್ದನ್ನು ನಾವು ನೋಡಬಹುದು. ದೇಶಗಳ ನಡುವಿನ ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಮತ್ತು ಬಾಧ್ಯತೆ ಬದ್ಧತೆಗಳನ್ನು ಗೌರವಿಸುವ ಕುರಿತಾಗಿ ಜಾಗೃತಿಯನ್ನು ಮೂಡಿಸುವುದು ಈ ಒಂದು ದಿನದ ಒಂದು ಪ್ರಮುಖ ಉದ್ದೇಶ. ಡಾಕ್ಟರ್ ಗೋವಿಂದರಾವ್ರವರ ಹೈ ಪವರ್ ಕಮಿಟಿ ವರದಿ ಯಾವುದಕ್ಕೆ ಸಂಬಂಧಿಸಿದೆ? ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಗಳ ಪ್ರಾದೇಶಿಕ ಅಸಮತೋಲನ ನಿವಾರಣೆ, ಉತ್ತರ ಕರ್ನಾಟಕದ ಇಪ್ಪತ್ತೆಂಟು ಜಿಲ್ಲೆಗಳ ಪ್ರಾದೇಶಿಕ ಅಸಮತೋಲನ ನಿವಾರಣೆ, ಈಶಾನ್ಯ ಕರ್ನಾಟಕದ ಐದು ಜಿಲ್ಲೆಗಳ ಪ್ರಾದೇಶಿಕ ಅಸಮತೋಲನ ನಿವಾರಣೆ, ವಾಯುವ್ಯ ಕರ್ನಾಟಕದ ಎರಡು ಜಿಲ್ಲೆಗಳ ಪ್ರಾದೇಶಿಕ ಅಸಮತೋಲನ ನಿವಾರಣೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಗಳ ಪ್ರಾದೇಶಿಕ ಅಸಮತೋಲನ ನಿವಾರಣೆಗೋಸ್ಕರವಾಗಿ ಏನು ಅಂತ ಹೇಳಿದರೆ ಡಾಕ್ಟರ್ ಗೋವಿಂದರಾವ್ ರವರ ಅಧ್ಯಕ್ಷತೆಯಲ್ಲಿ ಹೈ ಪವರ್ ಕಮಿಟಿಯನ್ನು ಒಂದನ್ನು ರಚನೆ ರಚನೆ ಮಾಡಲಾಗಿತ್ತು ಅಂತೇಳಿ ಈ ಮೂಲಕ ಹೇಳಬಹುದು. ಅಷ್ಟೇ ಅಲ್ಲ, ಈ ಹಿಂದೆ ಏನು D M doctor D M Nanjundappa ಅಧ್ಯಕ್ಷತೆಯಲ್ಲಿ ರಚಿಸಲಾಗಿದ್ದಂತಹ ಒಂದು ಸಮಿತಿಯ ಶಿಫಾರಸ್ಸಿನ ಆಧಾರದ ಮೇಲೆಗೆ ಕಲಬುರಗಿ ಮತ್ತು ಬೆಳಗಾವಿ ವಿಭಾಗಗಳ ಹದಿನಾಲ್ಕು ಜಿಲ್ಲೆಗಳ ಅಭಿವೃದ್ಧಿಗೆ ಸುಮಾರು ಹದಿನೇಳು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಗಳನ್ನು ಖರ್ಚು ಮಾಡಲಾಗಿತ್ತು. ಆದರೂ ಸಹ ಈ ಭಾಗದಲ್ಲಿ ನಿರೀಕ್ಷಿತ ಪ್ರಗತಿಯಾಗಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಗೋವಿಂದರಾವ್ ಸಮಿತಿಯನ್ನು ಇಲ್ಲಿ ಅನುಷ್ಠಾನಕ್ಕೆ ತರಲಾಗಿದ್ದು, ಈ ಒಂದು ಸಮಿತಿ ತನ್ನದೇ ಆದಂಥ ಒಂದು ವರದಿಯನ್ನು ಶಿಫಾರಸು ಅಂದರೆ ವರದಿಯನ್ನು ಸಲ್ಲಿಸೋದಕ್ಕೆ ಕಾಯ್ತಾ ಇದೆ ಸರ್ಕಾರ. ಸೊ ಈ ಒಂದು ವರದಿಯ ಏನು ಶಿಫಾರಸು ಮಾಡುತ್ತೋ ಆ ಒಂದು ಶಿಫಾರಸ್ಸಿನ ಆಧಾರದ ಮೇಲೆ ಪುನಃ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಾಗುತ್ತೆ ಅಂತೇಳಿ ಈ ಮೂಲಕ ಹೇಳಬಹುದು.
ಷಟ್ಪಥ ಸುರಂಗ ಮಾರ್ಗವು ಎಲ್ಲಿ ನಿರ್ಮಿಸಲಾಗಿದೆ ಅಂತೇಳಿ ನೋಡಿ. ಷಟ್ಪಥ ಸುರಂಗ ಮಾರ್ಗವನ್ನು ಎಲ್ಲಿ ನಿರ್ಮಿಸಲಾಗಿದೆ ನೋಡಿ, ಬಿಳಿಗಿರಿ ರಂಗನ ಬೆಟ್ಟದಲ್ಲಿ, ನಾಗರಹೊಳೆ ಅಭಯಾರಣ್ಯದಲ್ಲಿ, ಬಂಡೀಪುರ ಹುಲಿ ರಕ್ಷಿತ ಅರಣ್ಯದಲ್ಲಿ, ರಂಗನತಿಟ್ಟಿನಲ್ಲಿ ಅಂತ ಹೇಳಿ ನಾಲ್ಕು ಆಪ್ಷನ್ಗಳನ್ನು ಕೇಳಲಾಗಿದೆ. ಸ್ನೇಹಿತರೆ, ಇತ್ತೀಚೆಗೆ ಷಟ್ಪಥ ಸುರಂಗವನ್ನು ಬಂಡೀಪುರ ಹುಲಿ ರಕ್ಷಿತ ಅರಣ್ಯದಲ್ಲಿ ನಿರ್ಮಿಸೋದಕ್ಕೋಸ್ಕರ ನಮ್ಮ ಕೇಂದ್ರ ಸರ್ಕಾರ ಚಿಂತನೆಯನ್ನು ನಡೆಸಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಬಂಡೀಪುರ ಹುಲಿ ರಕ್ಷಿತ ಅರಣ್ಯದ ಮೂಲಕ ಕೇರಳಕ್ಕೆ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹದಿನೈದು ವರ್ಷಗಳಿಂದ ಜಾರಿಯಲ್ಲಿರುವ ರಾತ್ರಿ ಸಂಚಾರ ನಿಷೇಧದಿಂದಾಗುತ್ತಿರುವಂತಹ ಸಮಸ್ಯೆಗಳಿಗೆ ಕೇಂದ್ರ ಸರ್ಕಾರವೇ ಇದೀಗ ಶಾಶ್ವತವಾದಂಥ ಒಂದು ಪರಿವಾರ ಪರಿಹಾರವನ್ನು ಕಂಡುಕೊಳ್ಳಲು ಮುಂದಾಗಿದೆ. ಸೊ ಏನದು ಅಂತ ಹೇಳಿದ್ರೆ, ಏನು ಈ ಒಂದು ಅರಣ್ಯ ಪ್ರದೇಶದಲ್ಲಿ ಆರು ಪಥಗಳ ಸುರಂಗ ಮಾರ್ಗವನ್ನು ನಿರ್ಮಿಸೋದಕ್ಕೆ ಚಿಂತನೆಯನ್ನು ನಡೆಸಿದೆ. ಸೊ ಈ ಒಂದು ರಸ್ತೆ ನಿರ್ಮಾಣ ಆಯಿತು ಅಂತ ಹೇಳಿದ್ರೆ ಆಗ ಕೆಲವೊಂದು ಸಮಸ್ಯೆಗಳು ನಿವಾರಣೆ ಆಗುತ್ತೆ ಎನ್ನುವಂಥದ್ದು ಸರ್ಕಾರದ ಒಂದು ಅಭಿಮತ ಆಗಿರುತ್ತೆ. ಸೊ ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ಧ್ಯಾನ ದಿನದ ಅಂಗವಾಗಿ ವಿಶ್ವಸಂಸ್ಥೆಯಲ್ಲಿ ಭಾಷಣ ಮಾಡಿದವರು Isha foundation Sadhguru Nithyananda, Asharam Bapuji, hearts hearts of living Shri Ravishankar Guruji. So hearts of living Shri Ravishankar Guruji ಅವರು ಈ ಒಂದು ಇತ್ತೀಚೆಗೆ ವಿಶ್ವಸಂಸ್ಥೆಯಲ್ಲಿ ವಿಶ್ವ ಧ್ಯಾನ ದಿನದ ಅಂಗವಾಗಿ ಭಾಷಣವನ್ನು ಮಾಡಿದ್ದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ವಿಶ್ವಶಾಂತಿ ಮತ್ತು ಸಾಮರಸ್ಯಕ್ಕಾಗಿ ಧ್ಯಾನ ಘೋಷವಾಕ್ಯದಡಿ ಡಿಸೆಂಬರ್ ಇಪ್ಪತ್ತು ಒಂದರಂದು ವಿಶ್ವಸಂಸ್ಥೆಯಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಹಾರ್ಟ್ ಆಫ್ ಲಿವಿಂಗ್ನ ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರು ಜಾಗತಿಕ ಧ್ಯಾನವನ್ನು ಕುರಿತು ಪ್ರಧಾನವಾದಂತಹ ಒಂದು ಭಾಷಣವನ್ನು ಮಾಡಿದರು ಅಂತ ಹೇಳಿ ಹೇಳ್ಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ ಹೇಗಿದೆ, ಸ್ವಿಫ್ಟ್ ಸಿಟಿ ಸರ್ಜಾಪುರದಲ್ಲಿ ಇತ್ತೀಚೆಗೆ ನಿರ್ಮಾಣ ಆಯಿತು. ಇದರ ಒಂದು ಉದ್ದೇಶ ಏನು ಅಂತೇಳಿ ಅಂದರೆ ಕೊಲ ಕೊಳೆಗೇರಿಗಳ ನಿರ್ಮೂಲನೆ, ಅಣು ಸ್ಥಾವರ ಸ್ಥಾಪನೆ, ನವೋದ್ಯಮಕ್ಕೆ ಉತ್ತೇಜನ, ಕೈಗಾರಿಕಾ ಬೆಳವಣಿಗೆಗೆ ಉತ್ತೇಜನ ಅಂತೇಳಿ. ಸ್ನೇಹಿತರೆ, ಇದು ಏನು ಸ್ವಿಫ್ಟ್ ಸಿಟಿ ಅನ್ನುವಂಥದ್ದು ಕೈಗಾರಿಕಾ ಬೆಳವಣಿಗೆಗೆ ಉತ್ತೇಜನವನ್ನು ನೀಡುವಂಥದ್ದು ಇದರ ಒಂದು ಮೇನ್ ಥೀಮ್ ಆಗಿರುತ್ತೆ, ಮೇನ್ ಉದ್ದೇಶ ಆಗಿರುತ್ತೆ ಅಂತ ಹೇಳಿ ಹೇಳ್ಬಹುದು. ನೋಡಿ, ರಾಜ್ಯದ ಕೈಗಾರಿಕಾ ಬೆಳವಣಿಗೆಗೆ ಉತ್ತೇಜನವನ್ನು ನೀಡಲು ಬೆಂಗಳೂರಿನ ಸರ್ಜಾಪುರದಲ್ಲಿ ಸ್ವಿಫ್ಟ್ ಸಿಟಿ ನಿರ್ಮಿಸಲಾಗುತ್ತಿದೆ. ಇಲ್ಲಿ ನೂರ ಐವತ್ತು ಮೀಟರ್ ಅಗಲದ ಸಂಪರ್ಕ ರಸ್ತೆ ಒಳಗೊಂಡಂತಹ ವಿಶ್ವದರ್ಜೆಯ ಸೌಲಭ್ಯಗಳು ಮತ್ತು ವಸತಿ ವ್ಯವಸ್ಥೆ, ಶಾಲೆಗಳು ಇರುವಂತೆ ಅಭಿವೃದ್ಧಿಪಡಿಸಲಾಗುತ್ತೆ ಅಂತ ಹೇಳಿ ಎಂ ಬಿ ಪಾಟೀಲ್ ಮೀನ್ಸ್ ಕೈಗಾರಿಕಾ ಸಚಿವರು ಹೇಳಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿರುವ ಡಿಜಿಟಲ್ ಡಿಟ್ಯಾಕ್ಟ್ ಉಪಕ್ರಮ ಯಾವ ರಾಜ್ಯಕ್ಕೆ ಸೇರಿದೆ?
ಪಾಂಡಿಚೇರಿ, ಹರಿಯಾಣ, ಕರ್ನಾಟಕ, ಕೇರಳ. ಸ್ನೇಹಿತರೆ, ಇದು ನಮ್ಮ ಕರ್ನಾಟಕಕ್ಕೆ ಸಂಬಂಧಿಸಿದಂತಹ ಒಂದು ಉಪಕ್ರಮ ಆಗಿರುತ್ತೆ ಅಂತ ಹೇಳ್ಬೋದು. ನೋಡಿ, Karnataka launched digital detox for safe use of social media gaming. ಇನ್ನು ನೆಕ್ಸ್ಟ್ ಕ್ವಶನ್, ಎಲಿವೇಟ್ ಕಾರ್ಯಕ್ರಮದ ಉದ್ದೇಶವೇನು ಅಂತೇಳಿ. ಎಲಿವೇಟ್ ಅನ್ನುವಂತಹ ಒಂದು ಕಾರ್ಯಕ್ರಮದ ಉದ್ದೇಶ ನವೋದ್ಯಮಕ್ಕೆ ಉತ್ತೇಜನ ನೀಡೋದು, ನಗರಗಳಲ್ಲಿ ಮೂಲಸೌಕರ್ಯಗಳ ವಿತರಣೆ, ಸರ್ಕಾರಿ ಶಾಲೆಗಳ ದತ್ತು ತೆಗೆದುಕೊಳ್ಳುವಿಕೆ, ಅನಾಥಾಲಯಗಳ ನಿರ್ವಹಣೆ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ನವೋದ್ಯಮಕ್ಕೆ ಉತ್ತೇಜನವನ್ನು ನೀಡುವಂತಹ ಒಂದು ಉದ್ದೇಶಕ್ಕೋಸ್ಕರವಾಗಿ ಎಲಿವೇಟ್ ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಅದು ನಮ್ಮ ಕರ್ನಾಟಕ ಸರ್ಕಾರ ತೊಗೊಂಡು ಬಂದಿದೆ ಅಂತ ಹೇಳ್ಬೋದು. ಇನ್ನು ಸರೋಜಿನಿ ಮಹಿಷಿ ವರದಿಯ ಫಲಿತಾಂಶ ಹೀಗಿದೆ. ಮಹಿಳಾ ಮೀಸಲಾತಿ, ಮಹಿಳಾ ಮತ್ತು ಮಕ್ಕಳ ಶೋಷಣಾ ನಿವಾರಣೆ, ಸರ್ಕಾರಿ ಮತ್ತು ಖಾಸಗಿ ಉದ್ಯೋಗಗಳಲ್ಲಿ ಒಳ ಮೀಸಲಾತಿ, ಸರ್ಕಾರಿ ಮತ್ತು ಖಾಸಗಿ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ. ಸ್ನೇಹಿತರೆ, ಇದನ್ನು ಇತ್ತೀಚೆಗೆ ನಾನು ಕನ್ನಡ ಟೈಪಿಂಗನ್ನು ಕಲಿತು ಮಾಡ್ತಾ ಇರೋದ್ರಿಂದ ಕೆಲವೊಂದು ಮಿಸ್ಟೇಕ್ಸ್ಗಳಾಗಿದೆ. ಅಷ್ಟೇ ಅಲ್ಲ, ಇದು ಪಿ ಡಿ ಎಫಿಗೆ ಕನ್ವರ್ಟ್ ಮಾಡಬೇಕಾದ್ರೂ ಕೂಡ ಕೆಲವೊಂದು ಅಕ್ಷರಗಳು ಬಿಟ್ಟು ಹೋಗಿದೆ. ಸೊ ನಾನು ಈ ಒಂದು ವಿಡಿಯೋನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನು ಈ ಏನು ಕ್ವಶನ್ಸ್ಗಳೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀನಿ, ಆ ಎಲ್ಲ ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್ ಅಂತ ನಿಮಗೆ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತಲೂ ಕೂಡ ಹೇಳ್ತಾ ನೋಡಿ, ಮುನ್ ಈ ಒಂದು ಸರೋಜಿನಿ ಮಹಿಷಿ ವರದಿಯಲ್ಲಿ ಸರ್ಕಾರಿ ಮತ್ತು ಖಾಸಗಿ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂತಹದ್ದನ್ನು ಶಿಫಾರಸು ಮಾಡಿದ್ದು ನೋಡಬಹುದಾಗಿರುತ್ತೆ. ಅದರಿಂದ ಆಪ್ಷನ್ ಎ ಇ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಸ್ನೇಹಿತರೆ. ಇತ್ತೀಚೆಗೆ ಎ ಡಿ ಎಂ ಯಾವ ಜಿಲ್ಲೆಗಳಲ್ಲಿ ಲಿಥಿಯಮನ್ನು ಪತ್ತೆ ಮಾಡಿದೆ ಅಂತೇಳಿ. ಚಿತ್ರದುರ್ಗ, ದಾವಣಗೆರೆ, ಮಂಡ್ಯ, ಮೈಸೂರು, ಕಲಬುರಗಿ, ಯಾದಗಿರಿ, ಮಂಡ್ಯ, ಯಾದಗಿರಿ. ಸ್ನೇಹಿತರೆ, ಇದು ಇತ್ತೀಚೆಗೆ ಮಂಡ್ಯ ಮತ್ತು ಯಾದಗಿರಿಯಲ್ಲಿ ಲಿಥಿಯಂ ಅನ್ನುವಂತಹ ಒಂದು ಲೋಹವನ್ನು, ಅಂದರೆ ಸಾರಿ ಖನಿಜವನ್ನು ಎ ಡಿ ಎಂ ಪತ್ತೆ ಹಚ್ಚಿರೋದನ್ನು ನಾವು ನೋಡಬಹುದಾಗಿರುತ್ತೆ. So lithium deposits found in Karnataka's Mandya and Yadgir, sorry Mandya and Yadgir districts, Minister Jitendra Singh announces ಅಂತ ಹೇಳಿ ಜಿತೇಂದ್ರ ಸಿಂಗ್ ಅನೌನ್ಸ್ ಮಾಡಿರೋದನ್ನು ನಾವು ನೋಡ್ಬೋದು. ಸೊ ಇನ್ನು ಪ್ರಯಾಣ ಮತ್ತು ಪ್ರವಾ ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತ ಸ್ಥಾನ ಎಷ್ಟು ಅಂತ. ಸೊ ಪ್ರ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಮೂವತ್ತ ಒಂಬತ್ತಿರೋದನ್ನು ನಾವು ನೋಡಬಹುದಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ.
ಇನ್ನು ನೆಕ್ಸ್ಟ್ ಸ್ಥಳೀಯ ಆಕ್ರಮಣಕಾರಿ ರೈಫಲ್ ಇದಾಗಿದ್ದು ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದೆ ಅಂತ. So Ugram, M sixteen, Armalite, A R fifteen, seven point six two ಅಂತ ಹೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಉಗ್ರಂ. ಸೊ ಉಗ್ರಂ ಇದೊಂದು ಸ್ಥಳೀಯ ಆಕ್ರಮಣಕಾರಿ ರೈಫಲ್ ಆಗಿದೆ. ಅಷ್ಟೇ ಅಲ್ಲ, ಇದನ್ನು ನಮ್ಮದೇ ಆದಂತಹ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿರ್ತಕ್ಕಂತಿರೋ ಪಡಿಸಿರ್ತಕ್ಕಂಥದ್ದನ್ನು ಸಹ ನಾವು ನೋಡಬಹುದು. ಇದುವರೆಗೂ ನೀವು ನನ್ನ ಒಂದು ವಿಡಿಯೋವನ್ನು ನೋಡಿದ್ರಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ಈ ಒಂದು ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ಮತ್ತು ಪರ್ಟಿಕ್ಯುಲರ್ ಆಗಿ ಸೋಷಿಯಲ್ ಸೈನ್ಸ್ ಮತ್ತು ಮ್ಯಾಥ್ಸ್ ಇನ್ನಿತರ ವಿಚಾರಗಳಿಗೆ ವಿಷಯಗಳಿಗೆ ಸಂಬಂಧಿಸಿದಂತಹ ಎಲ್ಲ ವಿಷಯಗಳನ್ನು A one resource for educate ಎನ್ನುವಂತಹ ಟೆಲಿಗ್ರಾಮ್ ಚಾನಲ್ನಲ್ಲಿ ಉಚಿತವಾಗಿ ಬಿತ್ತರ ಮಾಡಲಾಗುತ್ತಿದೆ. ಸೊ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ನ ಅಡ್ರೆಸ್ಸನ್ನು ಶೇರ್ ಮಾಡಿರ್ತೀನಿ. ಸೊ ನೀವೆಲ್ಲ ಅಲ್ಲಿ ವಿಸಿಟ್ ನೀಡೋದ್ರ ಮೂಲಕ ಉಚಿತ ಸಬ್ಸ್ಕ್ರಿಪ್ಷನ್ಸನ್ನು ಪಡಿಬಹುದು ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಆಗಿ. Thanks thanks for watching.